ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಸಿ ಎಸ್ ಸಿ ಐ ಡಿನ ಯಾವ ರೀತಿಯಾಗಿ ಪಡೆದುಕೊಳ್ಳುವುದು ಅಂತ. ಹೌದು ಸ್ನೇಹಿತರೆ, ನೀವೇನಾದರೂ ಕಾಮನ್ ಸರ್ವಿಸ್ ಸೆಂಟರ್ ಓಪನ್ ಮಾಡಿಬಿಟ್ಟು ತಿಂಗಳಿಗೆ ಏನಾದರೂ ಮೂವತ್ತು ಸಾವಿರ ರೂಪಾಯಿ ದುಡಿಬೇಕು ಅಂತ ಅಂದ್ಕೊಂಡಿದ್ದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಯಾಕಂತಂದರೆ ಇದರಲ್ಲಿ ಏನಪ್ಪ ಅಂತಂದರೆ ಸಿ ಎಸ್ ಸಿ ಐ ಡಿಯನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳುವುದು ಅಂತ ಸಂಪೂರ್ಣವಾಗಿ ನೀಡಲಾಗಿದೆ. ಹಾಗಾದರೆ ಬನ್ನಿ, ಸಿ ಎಸ್ ಸಿ ಐ ಡಿನ ಪಡೆದುಕೊಳ್ಳೋದಕ್ಕೆ ಏನೆಲ್ಲ ಪ್ರೊಸೆಸ್ ಇರುತ್ತೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ನೀವೇನಾದರೂ ಸಿ ಎಸ್ ಸಿ ಐ ಡಿಯನ್ನು ಪಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಮೊದಲನೇದಾಗಿ ನೀವು ಟಿ ಸಿ ಸರ್ಟಿಫಿಕೇಟನ್ನು ಪಡ್ಕೋಬೇಕಾಗತ್ತೆ, ಓಕೆನಾ? ಟಿ ಸಿ ಸರ್ಟಿಫಿಕೇಟ್ ಬಂದ ನಂತರ ನೀವು ಸಿ ಎಸ್ ಸಿ ಐ ಡಿಗೆ ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲಿ ಮೊದಲಿಗೆ ನೀವು ಆನ್ಲೈನಲ್ಲಿ ಟಿ ಸಿ ಅಂತೇಳಿ ಸರ್ಚ್ ಮಾಡ್ಕೋಬೇಕಾಗತ್ತೆ. ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ, ಓಕೆನಾ? ಓಪನ್ ಆದ ತಕ್ಷಣ ಇಲ್ಲಿ ಇಲ್ಲಿ ಲಾಗಿನ್ ವಿತ್ ಅಸ್ ಅಂತೇಳಿ ಇರುತ್ತೆ, ಓಕೆನಾ? ಅಂದರೆ ಲಾಗಿನ್ ವಿತ್ ಅಸ್ ಅಂತ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ರಿಜಿಸ್ಟರ್ ಅಂತಿದೆ ನೋಡಿ, ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಅಂದರೆ ನೀವು ರಿಜಿಸ್ಟ್ರೇಷನ್ ಮಾಡಬೇಕಾಗತ್ತೆ. ಇಲ್ಲಿ ರಿಜಿಸ್ಟರ್ ಮಾಡಿದ ತಕ್ಷಣ ನೆಕ್ಸ್ಟ್ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಒಂದು ಫಾರ್ಮನ್ನು ಫಿಲಪ್ ಮಾಡಬೇಕಾಗುತ್ತೆ. ಇದರಲ್ಲಿ ನಿಮ್ಮ ನೇಮನ್ನು ಹಾಕಬೇಕಾಗುತ್ತೆ. ಅಂದರೆ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಹೆಸರಿದೆ ಆ ರೀತಿ ಒಂದು ಹೆಸರನ್ನು ಇಲ್ಲಿ ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಮೊಬೈಲ್ ನಂಬರ್, ಆಮೇಲೆ ಇಮೇಲ್ I ಡಿನ ಹಾಕಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಫಾದರ್ ನೇಮ್, ಆಮೇಲೆ ಸ್ಟೇಟು, ಆಮೇಲೆ ಡಿಸ್ಟಿಕ್ಕು. ಹೀಗೆ ಏನಪ್ಪ ಅಂತಂದರೆ ಇಲ್ಲಿ ಒಂದು ಫಾರ್ಮನ್ನು ಭರ್ತಿ ಮಾಡಬೇಕಾಗುತ್ತೆ. ಫೋಟೋ ಕೂಡ ಅಪ್ಲೋಡ್ ಮಾಡಬೇಕಾಗುತ್ತೆ, ಓಕೆನಾ? ಮಾಡಿದ ತಕ್ಷಣ ನಿಮಗೆ ಮತ್ತೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಹದಿನಾಲ್ಕು ನೂರ ಎಪ್ಪತ್ತೊಂಬತ್ತು ರೂಪಾಯಿ ಫೀಸ್ ಇದೆ, ಓಕೆನಾ? ಅಂದರೆ ಹೆಚ್ಚು ಕಮ್ಮಿ ಹದಿನೈದು ನೂರು ರೂಪಾಯಿ, ಅಂದರೆ ಒಂದು ಸಾವಿರದ ಐದುನೂರು ರೂಪಾಯಿ ಇಲ್ಲಿ ನೀವು ಅಮೌಂಟನ್ನು ಪೇ ಮಾಡಬೇಕಾಗುತ್ತೆ, ಓಕೆನಾ? ನೀವು ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ನೀವು ಇಲ್ಲಿ ಅಮೌಂಟನ್ನು ಪೇ ಮಾಡಬೇಕಾಗತ್ತೆ. ಪೇ ಮಾಡಿದ ತಕ್ಷಣ ನಿಮಗೆ ಒಂದು ಟಿ ಸಿ ಒಂದು ಸರ್ಟಿಫಿಕೇಟ್ ನಂಬರ್ ಬರುತ್ತೆ, ಓಕೆನಾ? ನಂಬರ್ ಬರುತ್ತೆ, ಆಮೇಲೆ ಒಂದು ಪಾಸ್ವರ್ಡ್ ಕೂಡ ಬರುತ್ತೆ. ಇಲ್ಲಿ ಟಿ ಸಿ ನಂಬರ್ನ ಹಾಕಿಬಿಟ್ಟು ಪಾಸ್ವರ್ಡ್ನ ಹಾಕಿಬಿಟ್ಟು ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಮಾಡಿದ ತಕ್ಷಣ ನಿಮಗೆ ಒಂದು ಡ್ಯಾಶ್ ಬೋರ್ಡ್ ಕಾಣಿಸುತ್ತೆ. ಇದರಲ್ಲಿ ಏನಪ್ಪ ಅಂತಂದರೆ ನಿಮಗೆ ಹತ್ತು ಅಸೈನ್ಮೆಂಟ್ಗಳಿರುತ್ತೆ, ಓಕೆನಾ? ಹತ್ತು ಅಸೈನ್ಮೆಂಟನ್ನು ನೀವು ಇಲ್ಲಿ ಎಕ್ಸಾಮನ್ನು ಬರಿಬೇಕಾಗುತ್ತೆ ಲೈವಲ್ಲಿ. ಲೈವ್ ಎಕ್ಸಾಮನ್ನು ಇರುತ್ತೆ, ಹತ್ತು ಅಸೈನ್ಮೆಂಟ್ ಇರುತ್ತೆ. ಒಂದು ಅಸೈನ್ಮೆಂಟಿಗೆ ಹತ್ತತ್ತು ಮಾರ್ಕ್ಸ್ಗಳು ಇರ್ತವೆ, ಓಕೆನಾ? ಇಲ್ಲಿ ಲರ್ನಿಂಗ್ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಸಿಲೆಬಸ್ ಓಪನ್ ಆಗುತ್ತೆ, ಓಕೆನಾ? ಅಂದರೆ ನಿಮಗೆ ಕಲಿಯೋದಕ್ಕೆ ಒಂದು ಮಾಡೆಲ್ಸ್ಗಳು ಓಪನ್ ಆಗುತ್ತೆ. ಇದನ್ನು ಸರಿಯಾಗಿ ನೀಟಾಗಿ ಓದ್ಕೋಬೇಕಾಗುತ್ತೆ, ಓಕೆನಾ? ಇಂಗ್ಲೀಷ್ ಅಥವಾ ಹಿಂದಿಯಲ್ಲಿ ಎಕ್ಸಾಮಿನೇಷನ್ ಇರುತ್ತೆ.
ಇಲ್ಲಿ ನಿಮಗೆ ಹತ್ತಕ್ಕೆ ನಾಲ್ಕು ಮಾರ್ಕ್ಸ್ ಆದರೂ ಕನಿಷ್ಠ ತೊಗೋಬೇಕಾಗುತ್ತೆ, ಓಕೆನಾ? ನಾಲ್ಕು ಅಥವಾ ಐದು ಮಾರ್ಕ್ಸ್ ಆದರೂ ಕನಿಷ್ಠ ಪಕ್ಷ ತೊಗೋಬೇಕಾಗುತ್ತೆ ಪ್ರತಿಯೊಂದಕ್ಕೂ, ಅಂದರೆ ಹತ್ತು ಅಸೈನ್ಮೆಂಟ್ಗಳಿಗೆ. ಅಷ್ಟು ತೊಗೊಂಡಾದ ನಂತರ ನಿಮಗೆ ಇಲ್ಲಿ ಟಿ ಸಿ ಸರ್ಟಿಫಿಕೇಟ್ ಸಿಗುತ್ತೆ, ಓಕೆನಾ? ಸರಿಯಾಗಿ ಓದ್ಕೊಂಡ್ಬಿಟ್ಟು ಇಲ್ಲಿ ಅಸೈನ್ಮೆಂಟ್ ಅಂತ ಇರುತ್ತೆ ಕೆಳಗೆ ಓಕೆನಾ? ಇಲ್ಲಿ ನೀವು ಹತ್ತು ಅಸೈನ್ಮೆಂಟ್ಗಳನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಎಕ್ಸಾಮಿನೇಷನ್ ಬರೆದು ಕಂಪ್ಲೀಟ್ ಮಾಡಬೇಕಾಗುತ್ತೆ. ನಿಮಗೆ ಆನ್ಲೈನಲ್ಲಿ ಎಕ್ಸಾಮ್ ಇರುತ್ತೆ, ಲೈವ್ ಆಗಿ ಇರುತ್ತೆ, ಯಾಕಂದರೆ ಕ್ಯಾಮ್ರಾದ ಮುಂದೆ ಕೂತ್ಕೊಂಡ್ಬಿಟ್ಟು ನೀವು ಎಕ್ಸಾಮಿನೇಷನ್ನ ಬರೀಬೇಕಾಗುತ್ತೆ. ಎಕ್ಸಾಮಿನೇಷನ್ನ ಬರೆಯುವಾಗ ನಿಮ್ಮ ಮುಖ ಏನಪ್ಪ ಅಂತಂದರೆ ಆ ಕಡೆ ಈ ಕಡೆ ಹೋಯಿತು ಅಂತಂದರೆ ನಿಮಗೆ ಇಲ್ಲಿ ಎಕ್ಸಾಮಿನೇಷನ್ ಫೇಲ್ ಆಗಿಬಿಡುತ್ತೆ. ಸ್ಟ್ರೇಟಾಗಿ ಕ್ಯಾಮ್ರಾದ ಕಡೆ ನೋಡ್ಕೊಂಡ್ಬಿಟ್ಟು ನೀವು ಇಲ್ಲಿ ಎಕ್ಸಾಮಿನೇಷನ್ನ ಬರೀಬೇಕಾಗುತ್ತೆ, ಓಕೆನಾ? ಇಲ್ಲಿ ಏನಪ್ಪ ಅಂತಂದರೆ ನಿಮಗೆ ಅಬ್ಜೆಕ್ಟಿವ್ ಟೈಪಲ್ಲಿ ಕ್ವಶನ್ಸ್ಗಳು ಇರ್ತವೆ. ಪ್ರತಿಯೊಂದಕ್ಕೂ ನೀವು ಸರಿಯಾದ ಉತ್ತರವನ್ನು ಟಿಕ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಸರಿಯಾದ ಉತ್ತರವನ್ನು ಏನಾದರೂ ಕೊಟ್ಟರಪ್ಪ ಅಂತಂದರೆ ನಿಮಗೆ ಇಲ್ಲಿ ಟಿ ಸಿ ಸರ್ಟಿಫಿಕೇಟ್ ಸಿಗುತ್ತೆ. ನೀವೇನಾದರೂ ಇಲ್ಲಿ ಪಾಸ್ ಆಯಿತು ಅಂತಂದರೆ ಅಸೈನ್ಮೆಂಟ್ ಕಂಪ್ಲೀಟೆಡ್ ಅಂತೇಳಿ ಬಂದುಬಿಡುತ್ತೆ. ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು, ಡೌನ್ಲೋಡ್ ಸರ್ಟಿಫಿಕೇಟ್ ಅಂತಿರುತ್ತೆ. ಇಲ್ಲಿ ನೀವು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಮಾಡಿದ ತಕ್ಷಣ ಮುಗಿತು, ನಿಮಗೆ ಟಿ ಸಿ ಸರ್ಟಿಫಿಕೇಟ್ ಬಂತು ಅಂತಂದರೆ ಸಿ ಎಸ್ ಸಿ ಐ ಡಿಗೆ ನೀವು ಅಪ್ಲೈ ಮಾಡಬೇಕಾಗತ್ತೆ ಕೊನೆಯದಾಗಿ. ಓಕೆ, ನೋಡ್ತಾ ಇರ್ಬೋದು, ಈ ರೀತಿ ಅಂತ ಒಂದು C S C I D ನಿಮಗೆ ಅಂದರೆ ಸರ್ಟಿಫಿಕೇಟ್ ಬಂದುಬಿಡುತ್ತೆ, ಟಿ ಸಿ ಸರ್ಟಿಫಿಕೇಟ್ ಬಂದುಬಿಡುತ್ತೆ. ಟಿ ಸಿ ಸರ್ಟಿಫಿಕೇಟ್ ತೊಗೊಂಡುಬಿಟ್ಟು ನೀವು ಇಲ್ಲಿ ಸಿ ಎಸ್ ಸಿ ಐ ಡಿಗೆ ಅಂದರೆ ವಿ ಎಲ್ ಇ ಸರ್ಟಿಫಿಕೇಟಿಗೆ ಅಪ್ಲೈ ಮಾಡೋದಿರುತ್ತೆ. ಓಕೆ, ಆ ಸರ್ಟಿಫಿಕೇಟ್ ಸಿಕ್ಕ ತಕ್ಷಣ ನಿಮಗೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಸಿ ಎಸ್ ಸಿ ಐ ಡಿಗೆ ಅಂದರೆ ವಿ ಎಲ್ ಇ ಸರ್ಟಿಫಿಕೇಟಿಗೆ ಯಾವ ರೀತಿಯಾಗಿ ಅಪ್ಲೈ ಮಾಡೋದು ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದರ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ಗಳಿದ್ದರೆ ನನ್ನದೇ ಅಂತ ಒಂದು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಇದರ ಬಗ್ಗೆ ಏನಪ್ಪ ಅಂತಂದರೆ ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.